ಪರಮ ಪೂಜ್ಯ ಅನಂತ ಶ್ರೀ ವಿಭೂಷಿತ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳ ಆಶೀರ್ವಾದ ಪೂರ್ವಕವಾಗಿ ನಿಮಗೆಲ್ಲ ಮಾಂಗಲ್ಯವನ್ನು ಆಶೀರ್ವಾದ ಮಾಡಿಕೊಡ್ತಾರೆ.
ಹಲೋ.
ಭಕ್ತಿ ಶ್ರದ್ಧೆಯಿಂದ banashankari ದೇವಿಯನ್ನು ಪ್ರಾರ್ಥನೆ ಮಾಡಿ.
बाह्या अलक्ष्मीः उपैतु मां देव सखः कीर्तिश्च मणिना सह। प्रादुर्भूतोऽस्मि राष्ट्रेऽस्मिन् कीर्तिवृद्धिं दधातु मे। क्षुत्पिपासामलां ज्येष्ठामलक्ष्मीर्नाशयाम्यहम्। अभूतिमसमृद्धिं च सर्वां निर्णुत मे गृहात्। गन्धद्वारां दुराधर्ष नित्यपुष्टां करीषिणीम् ईश्वरीगुं सर्वभूतानां तामिहोपह्वये श्रियम्। सूर्यां हिरण्मयीं लक्ष्मीं जातवेदो महावह। आर्द्रां यः करणीं यष्टिं पिङ्गलां पद्ममालिनीं चन्द्रां हिरण्मयीं लक्ष्मीं जातवेदो महावह। तां महावह जातवेदो लक्ष्मीमनपगामिनीं यस्यां हिरण्यं प्रभूतं गावो दास्योऽश्वा विधेयं पुरुषानहम्।
ಚಂದ್ರ ಕೊಟ್ಬಿಟ್ಟವರೆಲ್ಲ ಬರ್ರಿ, ಕೊಟ್ಟವರೆಲ್ಲ ಬರ್ರಿ, ಸಾಕಲ್ಲ ಬನ್ನಿ.
अश्वतः प्रयतो भूत्वा जुहुयादाज्यमन्वहम्।
ಡಾಕ್ಟರ್ ಮಂಜುನಾಥ್ ಆದವರೆಲ್ಲ ಬನ್ನಿ, ಎಲ್ಲ ಅವ್ರು ತಾಲಿ ರೆಡಿ ಮಾಡಿ ಇಟ್ಕೊಳ್ಳಿ ಬರ್ರಿ.
श्रियः पञ्चदशत्यं च श्रीकामः सततं जपेत्।
ಕೊಟ್ಟವರೆಲ್ಲ ಹೊರಗಡೆ ಹರೀಶಣ್ಣ ಬರ್ರಿ,
मानने पद्महूरो पद्माक्षी पद्मसम्भवे।
ವೆಂಕಟೇಶ ಕಟ್ಟೋರೆಲ್ಲ ಬಂದ್ಬಿಡಿ, ಬಂದ್ಬಿಡ ಕಡೆ ಅವ್ರು ಕೊಟ್ಟವರೆಲ್ಲ ವಾಪಸ್ ಬರೋ ಕಡೆ ಈ ಕಡೆ.
त्वं मां वयस्कपद्माक्षि येन सौख्यं लभाम्यहम्। अश्वदाये च गोदाये धनदाये महाधने। धनं मे जुषतां देवी सर्वकाम्यार्थसिद्धये। पुत्रपौत्रधनं धान्यं हस्त्यश्वादिनवेरथम्। प्रजानां भवसि माता आयुर्धनं धनमग्निर्धनं वायुर्धनं सूर्यो धनं वसुः धनमिन्द्रो बृहस्पतिर्वरुणं धनमश्नुते।
ಏ ಬಾಪ ಚಂದ್ರ, ನೀನೇನು ಹೇಳ್ಬೇಡ, ಐನವ್ರು ಹೇಳ್ತಾರೆ ಬಾಪ ಬಾಪ ಬರ್ರಿ ಬರ್ರಿ. ರವಿ ಕಳ್ಸಪ್ಪ ಎಲ್ರು.
ಜೈ ಜೈ. ನೂತನ ದಂಪತಿಗಳಿಗೆ ಶುಭ ಹಾರೈಸಿದ ಗಣ್ಯರಿಗೆ ವಂದನೆಗಳು. ಇದು ಎ.ಎಚ್. ಬಸವರಾಜರವರ ಅಧ್ಯಕ್ಷತೆಯಲ್ಲಿ 25ನೇ ವರ್ಷದ ಉಚಿತ samuhika vivaha ಕಾರ್ಯಕ್ರಮ.
ಸ್ವಾಮೀಜಿಯವರಿಂದ ಶಿವನಂಜಪ್ಪನವರಿಗೆ ಗೌರವ ಸಮರ್ಪಣೆ. ಎತ್ಕೊಂಬ ಆನಂದನ್ಗಾಗಿದ್ದಲ್ಲ ಬಾ. ನಾರಾಯಣ ಸ್ವಾಮಿ ಅವರಿಗೆ ಸ್ವಾಮೀಜಿಯವರಿಂದ ಗೌರವ ಸಮರ್ಪಣೆ. ಅಸಾದ್ ದಾಸ್ ಅವರು ಸ್ವಾಮೀಜಿಯವರಿಂದ ಗೌರವ ಸಮರ್ಪಣೆ. ಮೂಗೂರು ಅವರು ಈಗ ತಾನೇ BR Ramanna ಅವರು, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾದ ರಾಮಣ್ಣ ಅವರು ಈಗ ತಾನೇ ಬಂದಿದ್ದಾರೆ. ಅವರಿಗೆ ಸ್ವಾಮೀಜಿಯವರಿಂದ ಗೌರವ ಸಮರ್ಪಣೆ. ಅದೇ ಅದು ರಾಮಣ್ಣ ಅವರು ಬಂದು ಸ್ವಾಮೀಜಿಯವರಿಂದ ಗೌರವ ಅರ್ಪಣೆ. ಹನುಮಂತರಾಯಪ್ಪ ಸ್ವಾಮೀಜಿಯವರಿಂದ ಗೌರವ ಅರ್ಪಣೆ.
ಶಂಕರ್ ಅವರು ಸ್ವಾಮೀಜಿಯವರಿಂದ ಗೌರವ ಅರ್ಪಣೆ.
ಹಣ ಕೊಟ್ಟಿದ್ದೀನಿ ಅದಕ್ಕೂ. ಆಂಜನೇಯ ಇನ್ಮೇಲೆ banashankari ಆಂಜನೇಯ, banashankari ತಾಯಿ ಮಗ ಆಂಜನೇಯ ಎರಡೂ ಇಷ್ಟೇ ದೊಡ್ಡದಾಗಿ ಅಲ್ಲೂ ಕೂಡ ದೇವಸ್ಥಾನ ಆಗ್ತದೆ. ಇಷ್ಟೇ ದೊಡ್ಡದಾಗಿ ಮಾಡ್ತಾ ಇದ್ದೀರಿ ಅದನ್ನು ಕೂಡ. ಹಿಂದೆ ನವಗ್ರಹ ಇದೆಲ್ಲ ಇದೆ. ಇನ್ಮೇಲೆ ಇನ್ನೂ ಹೆಚ್ಚು ಜನ ಬರ್ತಾರೆ. ಅದಕ್ಕೋಸ್ಕರ ಪ್ರಸಾದ ಕೊಡೋಕೆ, ಅಂದ್ರೆ ಊಟ ಕೊಡೋಕ್ಕೋಸ್ಕರ ಊಟದ ಹಾಲನ್ನು ಕೂಡ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀರಿ ಎಲ್ಲ ಕಡೆನೂ ಕೂಡ. ಬರುವಂಥ ಭಕ್ತರಿಗೆ ತಾಯಿ ಆಶೀರ್ವಾದ ಅನ್ನನೂ ಕೂಡ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇಲ್ಲೆಲ್ಲರೂ ಕೂಡ ಅಭಿವೃದ್ಧಿ ಮಾಡಿದ್ದೀರಿ. ಮೊದಲೇ ಆಗಿತ್ತು, ಇವತ್ತು ಹೆಂಗಿದೆ ನೋಡಿ. ತಾಯಿ ಆಶೀರ್ವಾದದಿಂದ ನಾವೆಲ್ಲ ಕೂಡ, ನಾವು MLA ಆಗಿ ಹೆಂಗೆ ಆಗಿರೋದು ನಾನು. ಏನಪ್ಪ ಇವತ್ತು ಗಂಡ ಹೆಂಡತಿ ಆಗಿದ್ದೀರಲ್ಲ ನೀವೆಲ್ಲ, ಹೆಂಡತಿ ಗಂಡ, ಗಂಡ ಹೆಂಡತಿ ಆಗಿದ್ದೀರಲ್ಲ. ನಾನು ಇಲ್ಲೇ ಫಸ್ಟು ನಾಮಿನೇಷನ್ ಮಾಡಕ್ಕೆ ಹೋದಾಗ ಇಲ್ಲೇ ನನ್ನ ನಾಮಪತ್ರ ಇಟ್ಟು ನಾಮಿನೇಷನ್ ಮಾಡಿದ್ದು. ಏನು ಮಾಡಿದ್ರು ತಾಯಿ?